ಎಲ್ಲರಿಗೂ ನಮಸ್ಕಾರಗಳು. ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Master's Media Kannada YouTube channel. ಒಂದು ವಿನೋದದ ಘಟನೆ. ಆ ದಿನ ಬೆಳಗ್ಗೆ ಗಂಡ ಎದ್ದ ತಕ್ಷಣ ಬೆಕ್ಕನ್ನ ನೋಡಿದ. ಗಾಬರಿಯಿಂದ ಹೆಂಡತಿಗೆ ಹೇಳಿದ, ಬೆಳಗ್ಗೆ ಬೆಕ್ಕಿನ ಮುಖ ನೋಡಿದ್ದೇನೆ, ಏನು ಗ್ರಹಚಾರ ಕಾದಿದೆಯೋ ಎಂದ. ದಾರಿಯಲ್ಲಿ ಸಿಕ್ಕ ಗೆಳೆಯರೊಂದಿಗೆ, ಆಫೀಸಿನಲ್ಲಿ ಸಹೋದ್ಯೋಗಿಗಳೊಂದಿಗೆ, ನೆರೆ ಹೊರೆಯವರು ಸಿಕ್ಕಾಗಲೂ ಇದೇ ಮಾತು, ಬೆಕ್ಕಿನ ಮುಖ ನೋಡಿದ್ದೇನೆ, ಏನಾಗುತ್ತೋ ಏನೋ. ಸಂಜೆ ಮನೆಗೆ ಬಂದಾಗ ಆತನ ಪತ್ನಿ ಗಂಭೀರವಾಗಿ ಹೇಳಿದಳು, ನೀವು ಬೆಳಿಗ್ಗೆ ಕಂಡ ಬೆಕ್ಕು ಇಂದು ಮಧ್ಯಾಹ್ನ ಲಾರಿಗೆ ಸಿಕ್ಕು ಸತ್ತು ಹೋಯಿತು. ಗಂಡ ಏಕೆಂದು ಕೇಳಿದ. ಹೆಂಡತಿ ಉತ್ತರಿಸಿದಳು, ಬೆಳಿಗ್ಗೆ ಅದು ನಿಮ್ಮ ಮುಖ ನೋಡಿತ್ತಲ್ಲ, ಅದಕ್ಕೆ ಅದು ಸತ್ತಿರಬೇಕು. ಈಗ ಹೇಳಿ, ಯಾರ ಮುಖ ಅಪಶಕುನದ್ದು? ಬೆಕ್ಕಿನದೋ ಇಲ್ಲ ಈ ಗಂಡನದೋ? ನಾವು ಬಹಳಷ್ಟು ಜನ ಇಂತಹ ಅಸಂಬದ್ಧ ಅನಿಸಿಕೆಗಳಿಂದ ಬೆಳಗನ್ನ ಪ್ರಾರಂಭಿಸುತ್ತೇವೆ, ಇಡೀ ದಿನ ಹಾಳು ಮಾಡಿಕೊಳ್ತೇವೆ. ಹಾಗಿದ್ರೆ ಬೆಳಗ್ಗೆ ಹೇಗೆ ಏಳಬೇಕು, ಹೇಗೆ ದಿನವನ್ನ ಸ್ವಾಗತಿಸಬೇಕು ಎಂಬ ಬಗ್ಗೆ ನನ್ನ ಒಂದೆರಡು ಮಾತು. ಅನೇಕ ಜನ ರಾತ್ರಿ ಮಲಗುತ್ತಾರೆ, ಬೆಳಗ್ಗೆ ಏಳುವುದಿಲ್ಲ, ನಿದ್ದೆಯಲ್ಲೇ ಹೊರಟು ಬಿಡುತ್ತಾರೆ. ನಮಗೆ ಹಾಗೆ ಆಗಿಲ್ಲ, ಇನ್ನೂ ಬದುಕಿದ್ದೇವೆ, ಮತ್ತೊಂದು ದಿನ ನಮಗೆ ಸಿಕ್ಕಿದೆ. ಆದ್ದರಿಂದ ನಗನಗುತ್ತಾ ದಿನವನ್ನ ಪ್ರಾರಂಭಿಸಬೇಕು. ನನ್ನ ಕೋಣೆಯಲ್ಲಿರುವ ದೇವರ ಚಿತ್ರವನ್ನ ನೋಡಬಹುದು. ಧೈರ್ಯ ಇದ್ದರೆ ನಿಮ್ಮ ಪತ್ನಿಯ ಅಥವಾ ನಿಮ್ಮ ಪತಿಯ ಮುಖವನ್ನ ನೋಡಬಹುದು, ಅಥವಾ ಅಪ್ಪ, ಅಮ್ಮ, ಅಣ್ಣ, ತಂಗಿ, ರೂಮ್ಮೇಟ್ ಮುಖ ನೋಡಬಹುದು, ಸುಪ್ರಭಾತ ಎನ್ನಬಹುದು. ಹಿಂದಿನ ಕಾಲದಲ್ಲಿ ನಮಗೆ ತಾಯಂದಿರು ಹೇಳಿಕೊಡುತ್ತಿದ್ದ ಕರಾಗ್ರೆ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೇತು ಗೌರಿ, ಪ್ರಭಾತೆ ಕರದರ್ಶನಂ ಎಂಬ ಶ್ಲೋಕ ಹೇಳಿಕೊಳ್ಳಬಹುದು. ಈ ಶ್ಲೋಕದ ಸಾಂಕೇತಿಕ ಅರ್ಥ ಬಹಳ ಚೆನ್ನಾಗಿದೆ. ಹಣ ಎನಿಸುವಾಗ ಉಪಯೋಗಿಸುವುದು ಕೈ ಬೆರಳಿನ ತುದಿ. ಐಶ್ವರ್ಯ ದೇವತೆಯಾದಂತಹ ಲಕ್ಷ್ಮಿ ಕೈ ಬೆರಳುಗಳ ತುದಿಯಲ್ಲಿ ವಾಸವಾಗಿದ್ದರೆ ಬರೆಯುವಾಗ ಲೆಕ್ಕನಿಕೆಯನ್ನ, ಓದುವಾಗ ಪುಸ್ತಕವನ್ನ ಕೈಯಲ್ಲಿ ಹಿಡಿದು ಓದುತ್ತೇವೆ. ಹೀಗಾಗಿ ವಿದ್ಯೆಯ ಅಧಿದೇವತೆಯಾದಂಥ ಸರಸ್ವತಿ ಕೈಯಲ್ಲಿದ್ದಾರೆ. ಯಾವುದೇ ಉದ್ಯಮ, ಉದ್ಯೋಗ ಇದರಲ್ಲಿ ಯಶಸ್ಸು ಸಿಗುವುದು ಕರಗಳನ್ನು ಉಪಯೋಗಿಸಿ ಕೆಲಸ ಮಾಡಿದಾಗ ಮಾತ್ರ. ಹಾಗಾಗಿ ಯಶಸ್ಸಿನ ದೇವತೆಯಾದ ಗೌರಿ ಇರುವುದು ಕೈಯಲ್ಲೇ. ಬೆಳಗ್ಗೆ ಎದ್ದು ಕೈಯನ್ನ ಗಸಗಸ ಉಜ್ಜಿಕೊಳ್ಳುತ್ತಾ ಆ ಕರಗಳನ್ನು ನೋಡಿಕೊಳ್ಳಿ. ಕೈಯನ್ನ ಹೇಗೆ ಉಜ್ಜುವುದರಿಂದ ರಕ್ತ ಸಂಚಲನ ಹೆಚ್ಚಾಗುತ್ತದೆ, ತಾಮಸನ ತೊಲಗುತ್ತದೆ, ಏಳಲು ಶಕ್ತಿ, ಮನಸ್ಸಿಗೆ ಉತ್ಸಾಹ ಬರುತ್ತದೆ. ಬಲಮಗ್ಗುಲಲ್ಲಿ ಎದ್ದರೆ ಒಳ್ಳೆಯದನ್ನುತ್ತಾರೆ. ದೈಹಿಕ ಕಾರಣ ಏನು ಅಂದರೆ, ನಮ್ಮ ದೇಹದ ಎಡಭಾಗದಲ್ಲಿ ಹೃದಯವಿದೆ, ಅದರ ಮೇಲೆ ಭಾರ ಬೀಳದಂತೆ ಏಳುವುದು ಒಳ್ಳೆಯದು ಎಂದು ಹಿರಿಯರ ಅಭಿಪ್ರಾಯ. ಇದಕ್ಕೆ ಬೌದ್ಧಿಕ ಕಾರಣವೇನೆಂದರೆ, ಬಲಗಡೆ ಏಳುವುದು ಅಂದರೆ ರೈಟ್ ಥಿಂಕಿಂಗ್, ಸಕಾರಾತ್ಮಕ ಯೋಚನೆಗಳೊಂದಿಗೆ ಏಳುವುದು ಎಂದರ್ಥ. ಒಬ್ಬ ಹಿರಿಯರು, ನಾನು ಬೆಳಗ್ಗೆ ಎದ್ದ ತಕ್ಷಣ ದಿನಪತ್ರಿಕೆ ನೋಡುತ್ತೇನೆ, ಮುಖಪುಟವನ್ನೆಲ್ಲ ಸಿನಿಮಾ ಪುಟವನ್ನೂ ಅಲ್ಲ, ವಾಣಿಜ್ಯ ಪುಟವನ್ನೂ ಅಲ್ಲ. ನಾನು ನೋಡುವುದು ನಿಧನದ ವಾರ್ತೆಗಳ ಪುಟ. ಅಲ್ಲಿ ನನ್ನ ಭಾವಚಿತ್ರ ಕಂಡು ಬಂದರೆ ಹಾಗೆ ಮಲಗಿ ಬಿಡುತ್ತೇನೆ. ಇಲ್ಲದಿದ್ದರೆ ನಾನು ಬದುಕಿದ್ದೇನೆ ಎಂದು ಎದ್ದ ದಿನವನ್ನು ಆರಂಭಿಸುತ್ತೇನೆ. ಇದು ಇಂದಿನ ದಿನ ಅದ್ಭುತವಾಗಿರಲಿ ಎಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ.